ಅಭಿಮನ್ಯು ಆನೆ ಈ ಮಜಲ್ ರೋಡಲ್ಲಿ ಓಡಿಸಿದ್ದಾರೆ, ಫೈರ್ ಮಾಡಿದ್ದಾರೆ.
ಯಾರು ಅಭಿಮನ್ಯುಗೆ?
ವಸಂತನ ಅಪ್ಪ ಸಣ್ಣಪ್ಪ ನಾನಿರುವಾಗ ಆ ಆನೆ ಮಾವುತ, ಅವ್ನು ತೀರ್ಕೊಂಡ್ಮೇಲೆ ಮಗನಿಗೆ ಕೊಟ್ಟಿದ್ದಾರೆ. ಕಾಡಾನೆ ನೋಡಿದ್ದೀನಿ, ಅರ್ಜುನಷ್ಟು ಸ್ಟ್ರಾಂಗ್ ಆನೆ ನಾನು ನೋಡಲಿಲ್ಲ. ನಮ್ಗೆ ಯಾವುದಿಲ್ಲ. ಒಂದು IG ಅಂತ ಇತ್ತು ನಾವು ಟ್ರೈನಿಂಗ್ ಟೈಮಲ್ಲಿ, ಬಹುಶಃ ಅವನು ಫೆರೋಸಿಯಸ್ ಇರಲಿಲ್ಲ, ಸೋಬರ್ ಆನೆ. ಇನ್ಸ್ಪೆಕ್ಟರ್ ಜನರಲ್ ಅಂತ IG ಅಂತ ಇಟ್ಕೊಂಡಿದ್ರು. ಅಭಿಮನ್ಯು ಆನೆ ಏನೋ ಅದು ಅಷ್ಟು ಇದಿರಲಿಲ್ಲ. ಕೊನೆ ಕೊನೆಗೆ ಕ್ಯಾಪ್ಚರಿಂಗ್ ಅಲ್ಲಿ ಇಲ್ಲಿ ಹೋದಾಗ ಬೇರೆ ವೈಲ್ಡ್ ಟಸ್ಕರ್ನ ಚಾಲೆಂಜ್ ಮಾಡಿ ನಿಂತ್ಕೊತಾ ಇತ್ತಲ್ಲ, ಅಷ್ಟು ಒಂದು ಸೋಬರ್ ಆನೆ ಅಷ್ಟು ಫೆರೋಸಿಯಸ್ ಆಗಿ ಅಟ್ಯಾಕ್ ಮಾಡಿ ಕ್ಯಾಪ್ಚರ್ ಮಾಡ್ತದೆ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ. ಯಾಕಂದರೆ ಅದು ಕುಂಟ್ತಾ ಇತ್ತು ಒಳಗಡೆ, ಮತ್ತೆ ಅಂಬಾರಿ ವರ್ತನೆ ಅಂತಲೂ ಅಂದ್ಕೊಂಡಿರ್ಲಿಲ್ಲ.
ಅಭಿಮನ್ಯುನ
ಪೆಬಲ್ಸ್ ಎಲ್ಲ ಒಳಗಡೆ, ಗುಂಡು ಒಳಗಡೆನೇ ಇದೆ ಇನ್ನು. ಅಭಿಮನ್ಯು ಆನೆ ಬ್ರೆಡ್ ಜೊತೆ ರಮ್ ಗಿಮ್ಮೆಲ್ಲ ಕುಡಿಸಿದ್ರು, ವಾರ್ಮ್ ಆಗಲಿ ಅಂತ. ಬಾಡಿ ಸ್ವಲ್ಪ ಫೀವರ್ ಥರ ಆಗ್ಬಿಟ್ಟಿತ್ತು ಅದಕ್ಕೆ, ಏನನ್ನೋ ಚಳಿ ನಡುಕ್ತಾ ಇತ್ತು, ಮತ್ತೆ ಸರಿಯಾಗಿ ತಿಂತಿರ್ಲಿಲ್ಲ ಪಾಪ. ಅದು ಬದುಕಿ ಸತ್ತೋಗ್ಬಿಡ್ತದೆ.
ಏನ್ ಹೇಳ್ತೀರಾ?
ಹೌದು, ನಾನು ಹೋಯ್ತು ಇದು ಆನೆ ಕಳ್ಕೊಂಬಿಟ್ಟು ಅನ್ನೋದು. ಯಾಕಂದ್ರೆ ಮಲಗ್ಬಿಡ್ತದೆ 3 ದಿವಸ ಮಲಗೋದು ಆನೆ ಅಂದರೆ ದೊಡ್ಡ ವಿಚಾರ. ಅದು ಮಲಗ್ಬಿಡ್ತದೆ, ಆನೆ ಮಲಗಿದ್ರೆ ಮಲಗ್ತು ಅಂತ. ಅಭಿಮನ್ಯು ಆನೆ ಓಪನ್ ಲಾರಿಗಳಿದೆಯಲ್ಲ, ಸೀದಾ ಕಾಲ್ ಹಾಕಿ ಹತ್ಕೊಂಡು ಹೋಗಿ ನಿಂತ್ಕೋತಿತ್ತು. ಅದಕ್ಕೆ ಹಗ್ಗ ಹಾಕಂಗಿಲ್ಲ ಏನಿಲ್ಲ, ಅಷ್ಟು ಗ್ರಿಪ್ಪಲ್ಲಿ ನಿಂತ್ಕೋತಾ ಇತ್ತು. ಹಿಂಗೆಲ್ಲ ಆಡಿ. ಈಗ ಆನೆ ಮೇಲೆ ಲಾರಿ ಮೇಲೆ ಹೋಗುವಾಗ ಅದಕ್ಕೆ ಹಗ್ಗ ಹಾಕಿ ಅದಾಕಿ ಇದಾಕಿ ಕಟ್ಟಿ ನಿಲ್ಲಿಸ್ತಾರಲ್ಲ, ಹಾಗೇನಿಲ್ಲ. ಕೂಪಿಂದ ಕೂಪಿಗೆ ಹೋಗುವಾಗ ಸುಮ್ಮನೆ ಹತ್ತು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಹೋಗೋದು. ಲಾರಿ ಹೆಂಗ್ ಹೆಂಗ ಆಡಿದ್ರು ಬೀಳ್ತಿರ್ಲಿಲ್ಲ,
ಅಭಿಮನ್ಯು ಅಷ್ಟು ಚೆನ್ನಾಗಿರೋನು.
ಹಾಗಿತ್ತು ಅದು. ಅಭಿಮನ್ಯು ಆನೆ ಕೊಟ್ಟರೆ ನಾವು ಟೆಂಡರ್ ಆಗ್ತೀವಿ ಅಂತ. ಯಾಕಂದ್ರೆ ಕಷ್ಟ ಇದೆ ಕಾಡೊಳಗಡೆ ಹೇಗೆ ತಳ್ಳೋದು, ಕೋಣ ಗಿಣ ತಗೊಂಡು ಹೋಗೋಕ್ಕಾಗಲ್ಲ. ಫಾರೆಸ್ಟ್ ರೋಡ್ ಹೇಗಿರ್ತದೆ,
ಮಾನ್ಯ ವೀಕ್ಷಕರೇ, ಬಂಡೀಪುರದ DCF ಆದಂತವರು ದೇವರಾಜ್ ಅವರು. ಅಭಿಮನ್ಯು ಹೇಗಿದ್ದ, ಅಭಿಮನ್ಯುವಿನ ಕೆಲಸ ಹೇಗಿತ್ತು ಅನ್ನುವಂಥದ್ದನ್ನ ವಿಶೇಷವಾಗಿ ಗೊತ್ತಿರೋದಂದ್ರೆ ದೇವರಾಜ್ ಅವ್ರಿಗೆ. ಯಾಕಂತ ಹೇಳಿದ್ರೆ 80ನೇ ಇಸ್ವಿಯಲ್ಲೇನೆ ರೇಂಜರ್ ಆದಂತವ್ರು ಅಭಿಮನ್ಯುವಿಗೆ ಕಾಲಿಗೆ ಗುಂಡು ಬಿದ್ದಾಗ ಪನ್ನಂಪೇಟೆಯಲ್ಲಿ ಡಾಕ್ಟರ್ ಆಗಿದ್ದಂಥವ್ರು ಚಿಟಿಯಪ್ಪನವ್ರಿಗೆ ಆ ಸಮಯದಲ್ಲಿ ಅಭಿಮನ್ಯುವಿನ ಟ್ರೀಟ್ಮೆಂಟ್ ಕರ್ಕೊಂಡು ಬರ್ತಾರೆ. ನಂತರ ಅವರು ಅರಣ್ಯ ಇಲಾಖೆಗೆ ಎರವಲು ಸೇವೆ ಮೇಲೆ ಬರ್ತಾರೆ. ಅಲ್ಲಿವರೆಗೆ ಇರುವುದಿಲ್ಲಲ್ಲ ಸರ್ ಅವರು.
ಹೌದು, ಇರಲ್ಲ
ಅವರ ಅತ್ಯಂತ ದೊಡ್ಡ ಮಟ್ಟದ ಹೆಸರು ಅಂದ್ಕೊಳ್ಳಿ ರಾಜ್ಯದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆನೆ ಡಾಕ್ಟರ್ ಚಿಟಿಯಪ್ಪ ಅಂತ ಹೇಳಿ ಖ್ಯಾತಿ, ಅವ್ರ ಬಗ್ಗೆ ಸುಮಾರು ಪುಸ್ತಕಗಳು ಎಲ್ಲಾ ಬಂದಿದೆ. ಅರಣ್ಯ ಇಲಾಖೆ ಕರ್ಕೊಂಡು ಬಂದಂತವ್ರು ದೇವರಾಜ್ ಅವರು. ಹೀಗಾಗಿ ನಾವು ಅವ್ರ ಹತ್ರನೇ ಕೇಳುವ ಅಭಿಮನ್ಯು ಹಾಗೂ ಅರ್ಜುನನ ಕತೆ.
ಆನೆ. ಯಾಕೆಂದ್ರೆ ನಾವು ಸುಸ್ತಾಗಿ ಹೋಗ್ತಿದ್ರು ಸ್ಟಾಫು. ಎಷ್ಟು ದಿನ ಅಂತ ಜನನ ದನನ ಆಚೆಗೆ ಓಡಿಸೋದು. ನ್ಯಾಷನಲ್ ಪಾರ್ಕ್ ಆಗಿತ್ತು, ಟೂರಿಸಂ ಡೆವಲಪ್ ಆಗಿತ್ತು, ಯಾವುದು ಕಾರಾಪುರ ಟೂರಿಸಮ್. ಅಲ್ಲಿ ದಿನ ಎದ್ದರೆ ಬಿದ್ದರೆ ದಿನ ಒಂದು ನೂರಾರು ಜನ ಬರೋದು, ಒಂದು 3,000 4,000 ಕ್ಯಾಟ್ಲು ಬರೋದು, ಸೌದೆಯವ್ರು ಬರೋದು, ಮೀನವ್ರು ಬರೋದು, ಟಿಂಬರ್ ಕದಿಯೋಕೆ ಬರೋರು. ಅವರೆಲ್ಲ ಆಚೆಗೆ ಹಾಕಿ ದಿನ ಸ್ಟಾಫ್ ಎಷ್ಟು ಅಂತ ನಡೀತಾರೆ, ಎಷ್ಟು ಅಂತ ಕೆಲಸ ಮಾಡ್ತಾರೆ, ಸೋತು ಹೋಗ್ತಾಯಿದ್ರು. ಅವಾಗೆಲ್ಲ ಕೊಡ್ತಾ ಇದ್ದದ್ದು ಗೇಮ್ ಸ್ಟಾಫ್ ಅಂತ, ವಯಸ್ಸಾದವರು ಅಂಥವ್ರು.
ಒಂದು ಮಾಜರ್ ಬರೀಕಾಗದೇ ಇರೋರನ್ನು ಕೊಡ್ತಾ ಇದ್ರು. ಸೊ ಆ ಕಂಡೀಷನಲ್ಲಿ ಇನ್ನೇನು ಮಾಡೋದು? ಆನೆ ಅವಾಗೇನು ಟಿಂಬರ್ ಆಪ್ರೇಷನ್ ಇರಲಿಲ್ಲ, ಇನ್ನೊಂದು ಕೆಡ್ಡ ಇಲ್ಲ, ಇನ್ನೊಂದಿಲ್ಲ. ದಸರಾ ಒಂದು 5 ಆನೆ ಕಳಿಸಿದ್ರೆ ಇನ್ನೇನೂ ಕೆಲಸ ಇರಲಿಲ್ಲ. ಅವನೇನು ಮಾಡೋದು, ಒಂದು 9-10 ಎಲ್ಲ ಫೀಡಿಂಗ್ ಮಾಡಿಬಿಟ್ಟು ಮಾವುತರುಗಳನ್ನ ಬ್ಯಾಚ್ ಬೈ ಬ್ಯಾಚ್ 4-5 ಜನ ಮಾವುತುಗಳನ್ನ ಆನೆ ನಮ್ಮ ಸ್ಟಾಫು ಜೊತೆನಲ್ಲಿ ದನ ಜನ ನಾವು ಆಚೆಗೆ ಓಡ್ಸೋಕ್ಕೆ ನಾವು ಯಾವ ಅಧಿಕಾರಿ ನನ್ನ ಮೇಲಧಿಕಾರಿಗಳು ಹೇಳಲಿಲ್ಲ, ನಾನೇ ಮಾಡಬೇಕಾಯ್ತು. ವಿಧಿ ಇಲ್ಲದೆ ನಡೆದು ನಡೆದು ಸೋತು ಹೋಗ್ತಿದ್ರು ಸ್ಟಾಫು. ನಾವು ಎಷ್ಟು ಅಂತ ಮಾಡ್ಲಿಕ್ಕೆ.
ಯಾವ್ಯಾವ ಆನೆ ತಗೊಂಡು ಹೋಗ್ತಾ ಇದ್ದಾರೆ ಸರ್?
ದ್ರೋಣ ಇತ್ತು, ಅರ್ಜುನ ಇತ್ತು, ಅಭಿಮನ್ಯು ಇತ್ತು, ಕೃಪಾ, ಅಶ್ವತ್ಥಾಮ, ಇನ್ನೂ ಬೇಕಾದಷ್ಟು ಆನೆಗಳು, 22 ಆನೆ ಇತ್ತು ಅವಾಗ. ಬ್ಯಾಚ್ ಬೈ ಬ್ಯಾಚ್ ತಗೊಂಡು ಹೋಗ್ತಾ ಇದ್ದು. ಅರ್ಜುನ ಅಂತೂ ಯಾವಾಗ ರೆಗ್ಯುಲರ್, ಯಾಕಂದ್ರೆ ಅವನು ಓಡಿಸ್ಕೊಂಡು ಹೋದ್ರೆ ಓಡಿಸ್ಕೊಂಡು ಹೋಗ್ತಿದ್ದ ಅವನು, ಅಷ್ಟು ಫೆರೋಸಿಯಸ್ ಇದ್ದ. ಹಾಗಾಗಿ ನಾವು ಅದಂತೂ ರೆಗ್ಯುಲರ್ ಇರ್ತಿದ್ದ ಅವನು.
ಅಂದ್ರೆ ಅರ್ಜುನನ್ ಕ್ಯಾರೆಕ್ಟರ್ ಅಂದ್ರೆ ಹೇಗೆ ಸರ್ ಇದು? ಅಂದ್ರೆ ಭಾರಿ ಸಿಟ್ಟವನು
ಮೊದಲು ಹಂಗಿರ್ಲಿಲ್ಲ. ಈ ನಾವೇ ತಪ್ಪು ಮಾಡಿದ್ದು ಅಂತ ಕಾಣ್ತದೆ. ಅದನ್ನು ಕರ್ಕೊಂಡು ಈ ಜನನ ಓಡಿಸೋದು, ದನ ಓಡಿಸೋದು, ದಿನ ಅದು ಮಾಡುವಾಗ ಅದು ತಿಳ್ಕೊಂತು ಜನ ಕಂಡ್ರೆ ಓಡಿಸ್ಬೇಕು ಅಂತೇನೋ ಅದಕ್ಕೆ ಬಹುಶಃ ನಾವು ಕಮ್ಯಾಂಡ್ ಕೊಡ್ತಿದ್ರಲ್ಲ ನಮ್ಮ ಮಾವುತರುಗಳು, ಬಹುಶಃ ಅದಕ್ಕೆ ಇಂಪ್ರಿಂಟ್ ಆಗ್ಬಿಡ್ತು ಕಾಣ್ತದೆ, ಜನ ಕಂಡ್ರೆ ಓಡಿಸ್ಬೇಕು ಅಂತ.
ಅರ್ಜುನನಿಗೆ.
ಹೌದಾ ಅಂತ ನಾನು ಭಾವಿಸೋದು.
ಅರ್ಜುನನ ಎಲ್ಲಿ ಹಿಡಿದಿದ್ದು ನೆನಪಿದ್ದೀರ?
ಅದು ಕಾಕನಕೋಟೆನಲ್ಲೇ ಕಪ್ಪ ಮೆಥಡ್ ಅಂತ, ಪಿಟ್ ಮೆಥಡ್ ಅಂತ, ತಿರುಗಾಡೋ ದಾರಿನಲ್ಲಿ ಹೊಂಡ ಮಾಡಿಬಿಟ್ಟು ಮೇಲೆ ಕ್ಯಾಮಫ್ಲೇಜ್ ಮಾಡಿ ಬಿಟ್ಬಿಟ್ರೆ ಆನೆ ಬರೋ ಟೈಮಲ್ಲಿ ಅದು ಕುಸಿದು ಒಳಗಡೆ ಹೊಟ್ಟೋಗ ಬಿದ್ದಾಗ ಒಂದಿನ ಎರಡು ದಿನ ಅದನ್ನು ಸ್ವಲ್ಪ ಟ್ರೈನ್ ಮಾಡಿ ಅದು ಸುಸ್ತು ಮಾಡಿಸ್ಬಿಟ್ಟು ಆನಂತರ ಹಗ್ಗ ಹಾಕಿ ಕುಮ್ಕಿ ಎಲಿಫೆಂಟ್ ಕಡೆಯಿಂದ ಕ್ಯಾಪ್ಚರ್ ಮಾಡಿ ತಂದು ಟೇಮ್ ಮಾಡೋದು. ಕ್ರಾಲ್ಗೆ ಹಾಕಿಬಿಟ್ಟು 5-6 ತಿಂಗಳು ಅದು ಹಾಗೆ ಟೇಮ್ ಆಗ್ತದೆ. ಅದು ಬಹುಶಃ ಅದು ಭಾಳ ಸಣ್ಣದು, ಹಿಡಿದಾಗ 12 ವರ್ಷ ಇರಬೇಕು.
ಬಟ್ ನೀವು ಅರ್ಜುನನ್ಕಿಂತ ಸ್ಟ್ರಾಂಗ್ ಆನೆ ಅಂದ್ರೆ ಯಾವ್ದು ನೋಡಿದ್ ಸರಿ?
ಯಾವುದು ಕಾಡಾನೆ ನೋಡಿದ್ದೀನಿ, ಅರ್ಜುನಷ್ಟು ಸ್ಟ್ರಾಂಗ್ ಆನೆ ನಾನು ನೋಡಲಿಲ್ಲ.
ಹಾ,
ನಮ್ಮ ಇಲಾಖೆ ಕ್ಯಾಪ್ಟಿವಿಟಿನಲ್ಲಿದ್ದ ಆನೆಗಳಲ್ಲಿ ಯಾವುದಿಲ್ಲ. ಒಂದು IG ಅಂತ ಇತ್ತು ನಾವು ಟ್ರೈನಿಂಗ್ ಟೈಮಲ್ಲಿ, ಬಹುಶಃ ಅವನು ಫೆರೋಸಿಯಸ್ ಇರಲಿಲ್ಲ, ಸೋಬರ್ ಆನೆ. ಇನ್ಸ್ಪೆಕ್ಟರ್ ಜನರಲ್ ಅಂತ IG ಅಂತ ಇಟ್ಕೊಂಡಿದ್ರು, ಟಾಪ್ ಸ್ಲಿಪ್ ಅಂತ ತಮಿಳ್ನಾಡಲ್ಲಿ. ಅವನು ಒಳ್ಳೆ ಹೈಟ್ ಎಲ್ಲ ಇದ್ದ, ಒಳ್ಳೆ ಇದಾಗಿ ಜೋರಾಗಿದ್ದ. ಬಟ್ ಇವನಷ್ಟು, ಈ ಅರ್ಜುನಷ್ಟು ಫೆರೋಸಿಯಸ್ ಆನೆ ನಾನು ನೋಡ್ಲಿಲ್ಲ. ಕಾಡೊಳಗಡೆ ಇದ್ದ ಕಾಡಾನೆ ನೋಡಿ, ಕ್ಯಾಪ್ಟಿವ್ನಲ್ಲಿ ಇದರಷ್ಟು ಸಾಕಾನೆ ಇಲ್ಲ, ನಾನು ನೋಡ್ಲೇ ಇಲ್ಲ.
ಸಾಕಾನೆ ನೋಡಿಲ್ಲ. ಅಭಿಮನ್ಯುಗೂ ಒಂದ್ಸರಿ ದಾಳಿಯಾದ ನೀವೇ ಟ್ರೀಟ್ಮೆಂಟ್ ಮಾಡ್ತಿರಲ್ಲ ಸರ್, ಮಾಡಿಸಿರಲ್ಲ.
ಹೌದೌದು,
ಎಲ್ಲಿ ಸರ್ ಅಭಿಮನ್ಯುಗೆ ಏನಾಗಿತ್ತು ಅವತ್ತು?
ಅದು ನಮ್ಮ ಟಿಂಬರ್ ಆಪರೇಷನ್ ಮಾಡ್ತಾ ಇದ್ದು ಸುಜ್ಲುನ. ಆವಾಗ ನಂದು ನ್ಯಾಷನಲ್ ಪಾರ್ಕ್ ಒಳಗೆ ಟಿಂಬರ್ ತೆಗೆಯೋದಿತ್ತು ಇನ್ನೂ ಕಲ್ಲಳ ರೇಂಜ್, ಸುಜ್ಲು.
ಎಲ್ಲಿ ಸರ್? ಎಲ್ಲಿ ಅಂದ್ರೆ ಕಲ್ಲಾಳ ಅಂದ್ರೆ ಇಲ್ಲಿ ಬಳ್ಳೆ.
ಹೌದೌದು, ನಾಗರೊಳಗೆ ಮುಂಚೆ ಸಿಗ್ತದಲ್ಲ ಮೂರ್ಕಲ್ಲು ಕಲ್ಲಳ, ಆ ಮೂರ್ಕಲ್ ಏರಿಯಾ ಸುಜ್ಜಲು ಏರಿಯಾ ಅಂತಿದೆ. ಆ ಸುಜ್ಜಲು ಏರಿಯಾದಲ್ಲಿ ಟಿಂಬರ್ ಆಪರೇಷನ್ ಮಾಡ್ತಾ ಇದ್ದೆ. ಟಿಂಬರ್ ಲೋಡಿಂಗ್ಗೆ ಮತ್ತೆ ಟಿಂಬರ್ ಆ ಲಾಗ್ಗಳನ್ನೆಲ್ಲ ತಳ್ಳಕ್ಕೆ ಮಾಡಲಿಕ್ಕೆ, ಅದು ಮೆಜರ್ಮೆಂಟ್ ಟೈಮಲ್ಲಿ ಎತ್ತಕ್ಕೆ, ಅವಕ್ಕೆಲ್ಲ ಆನೆ ಬೇಕು, ಮನುಷ್ಯರು ಮಾಡೋಕ್ಕಾಗಲ್ಲ ಅದು, ಅಷ್ಟು ದೊಡ್ಡ ದೊಡ್ಡ ಲಾಗ್ಗಳು. ಆ ಎಲ್ಲ ಆದಮೇಲೆ ಸಂಜೆ ಈ ಟೈಮ್ನಲ್ಲಿ ಅವನ್ನ ತಂದು ಒಂದು ಪಕ್ಕದಲ್ಲಿ ನಿಯರೆಸ್ಟ್ ಆಡಿ ಕ್ಯಾಂಪ್ ಎಲ್ಲಿರ್ತದೆ ಅಲ್ಲಿ ತಂಗಿಸ್ತಾ ಇದ್ದದ್ದು. ಯಾಕೆಂದರೆ ಯಾವುದೇ ನಮ್ಮ ಟಿಂಬರ್ ಯಾವುದೇ ಆನೆಗಳಾಗಲಿ, ನಮ್ಮ ಶಂಕರ ಅಂತಿತ್ತು, ಅಭಿಮನ್ಯು ಇತ್ತು, ಇನ್ನೂ 2-3 ಆನೆಗಳು. ಈ ಟಿಂಬರ್ ಆಪ್ರೇಷನ್ ಆದಮೇಲೆ ಕೂಪಲ್ಲೇ ಇರೋಕ್ಕಾಗಲ್ಲ. ಯಾಕಂದ್ರೆ ಮಾವುತರು ಊಟ ಮಾಡಬೇಕು, ಅವ್ರು ರೆಸ್ಟ್ ಬೇಕು, ಅವ್ರು ಬಂದು ಮಲ್ಕೋಬೇಕು, ಆನೆಗೂ ರೆಸ್ಟ್ ಬೇಕಲ್ಲ. ನಾವೇನು ಮಾಡ್ತಾಯಿದ್ವು, ಅದನ್ನು ಕಾಡೊಳಗೆ ಇರ್ಸೋಕ್ಕಾಗಲ್ವಲ್ಲ, ಕಾಡೊಳಗಡೆ ಇರ್ಸೋಕ್ಕಾಗಲ್ವಲ್ಲ ಅಂತ. ಯಾಕೆ ಇರ್ಸೋಕ್ಕಾಗಲ್ಲ ಅಂದರೆ, ಬೇರೆ ಕಾಡಾನೆಗಳು ನಾವು ಆಬಲ್ ಹಾಕಿರ್ತೀವಿ, ಅವು ಬಂದು ಅಟ್ಯಾಕ್ ಮಾಡ್ಬಿಡ್ತವೆ. ಸಾಕಿದ ಆನೆಗೆ ಕಾಡಾನೆಗಳು ಬಂದು ಅಟ್ಯಾಕ್ ಮಾಡ್ಬಿಡ್ತವೆ. ಅದಕ್ಕೆ ಯೂಸಲಿ ಏನು ಮಾಡ್ತಾರೆ, ನಿಯರೆಸ್ಟ್ ಕ್ಯಾಂಪು ಅಥವಾ head quarter, forest head quarter ಅಥವಾ ರೇಂಜ್ ಹೆಡ್ ಕ್ವಾರ್ಟರ್ಸಲ್ಲೂ ತಂದು ಸೆಟ್ಲ್ ಮಾಡಿ ಮತ್ತೆ ಬೆಳಿಗ್ಗೆ ಟಿಂಬರ್ ಆಪ್ರೇಷನ್ಗೆ ಹೋಗ್ತವೆ. ಅದು ಪದ್ಧತಿ. ಅದು ಹಾಗೆ ಇರುವಾಗ ಅದು ಅಲ್ಲಿ ಬಂಡಿ ಅಡ್ಲು ಅಂತ ಒಂದು ಜಾಗ, ಅಲ್ಲಿ ಇರುವಾಗ ಅದೇನಾಗಿದೆ, ಒಂದು 2 ಕಿಲೋಮೀಟರ್ ದೂರದಲ್ಲಿ ಭತ್ತದ ಸ್ಮೆಲ್ ಸಿಕ್ಕಿದೆ ಅದಕ್ಕೆ. ಆ ಅಭಿಮನ್ಯುಗೆ ಭತ್ತ ತಿನ್ನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಡಿ ಲೈನ್ಗೆ ಆ ಭತ್ತ ತಿನ್ನಕ್ಕೆ ಹೋದಾಗ ಅಲ್ಲಿದ್ದ ರೈತರು ಏನ್ ಮಾಡಿದ್ದಾರೆ, ಒಬ್ಬ ಪೋಚರು ಅಲ್ಲಿದ್ದ ಒಬ್ರು ಯಾರೋ ಒಂದು ದೊಡ್ಡ ವ್ಯಕ್ತಿ ಅವರು ಓಡಿಸಿದ್ದಾರೆ.
ಯಾವ್ರಿಗೆ?
ಈ ಆನೆ ಒಳಗಡೆಗೆ ಹಿಂದ್ಗಡೆ ಕಾಲ್ಗೆ ಈ ಮಜಲ್ ರೋಡಲ್ಲಿ ಓಡಿಸಿದ್ದಾರೆ, ಫೈರ್ ಮಾಡಿದ್ದಾರೆ.
ಯಾರು? ಅಭಿಮನ್ಯುಗೆ
ಅಭಿಮನ್ಯು ಆನೆಗೆ ಫೈರ್ ಮಾಡಿದ್ದಾರೆ. ಫೈರ್ ಮಾಡಿದಾಗ ಅದು ಸುಸ್ತಾಗ್ಬಿಟ್ಟು ನಡೆಯೋಕ್ಕಾಗ್ದಂಗೆ ಅಲ್ಲೇ ಒಂಥರ ಇದಾಗಿದೆ. ಮತ್ತೆ ಮಾವುತ ಹೋಗಿ, ಸಣ್ಣಪ್ಪ ಅಂತ ಮಾವುತ, ಅವನು ಹೋಗಿ ಅದನ್ನು ಕರ್ಕೊಂಬಂದು ಆ ಕ್ಯಾಂಪ್ಗೆ, ಬಂಡಿ ಅಡ್ಲು ಕ್ಯಾಂಪ್ಗೆ ತಂದು ಇಟ್ಟಿದ್ದಾನೆ. ಅದು ಬಂದು ಮಲಗ್ಬಿಡ್ತು.
ಅಡ್ಡಾನೆ ಬಿತ್ತು.
ಹೌದೌದು, ಅದು ಸುಸ್ತಾಗ್ಬಿಟ್ಟು ಅಷ್ಟು ನಾನು ಹೇಳ್ತಾ ಇರೋದು 85ನೇ ಇಸ್ವಿ.
ಎಷ್ಟು ವಯಸ್ಸಿತ್ತು ಸರ್ ಅಭಿಮನ್ಯುಗೆ?
ನಾನು ಅಲ್ಲಿ RF 85ಅಲ್ಲಿ, 85 ಅಂದ್ರೆ ಲೆಕ್ಕ ಹಾಕೊಳ್ಳಿ, ಈಗಾಗಲೇ 30, ಅದಕ್ಕೆ 28-30 ವರ್ಷದ ಆನೆ ಇರ್ಬೋದು.
40 ವರ್ಷದ ಹಿಂದೆ
ಭಾಳ ಚೆನ್ನಾಗಿ, ಭಾಳ ಜೋರಾಗಿತ್ತು ಅದು. ಆವಾಗ ಅದನ್ನು ಆ ಗುಂಡು ತೆಗಿಯೋಕ್ಕಾಗಿಲ್ಲ ನಮಗೆ.
ಬಿದ್ದಿದ್ ಗುಂಡು ಬಿದ್ದಿತ್ತು ಒಳಗೆ.
ಗುಂಡು ಗುಂಡು ಚಿಲ್ಲು ಒಳಗಡೆ ಹೋಗ್ಬಿಟ್ಟಿದ್ದು 4-5. ವಸಂತನ ಅಪ್ಪ ಸಣ್ಣಪ್ಪ ನಾನಿರುವಾಗ ಆ ಆನೆ ಮಾವುತ ಅವ್ನು ತೀರ್ಕೊಂಡ್ಮೇಲೆ ಮಗನಿಗೆ ಕೊಟ್ಟಿದ್ದಾರೆ. ಆ ಪಾಪ ಚಿಟ್ಟಿಯಪ್ಪ ಡಾಕ್ಟ್ರು ಬಂದು, ಅವರೆಲ್ಲ ಬೇರೆ ಸರ್ವಿಸಲ್ಲಿ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರಲಿಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟ್ರುಗಳೇ ಇರಲಿಲ್ಲ ಆಗ. ನಾವು ಹೌದು, ನಾವು ಬೇರೆ ಎರವಲು ತಗೊಂಡು ಬರಬೇಕಿತ್ತು ವೆಟರ್ನರಿ ಡಾಕ್ಟ್ರುಗಳನ್ನ, ಡಿಪಾರ್ಟ್ಮೆಂಟ್ನವ್ರನ್ನ ಕರ್ಕೊಂಬಂದು ಅವ್ರು ಭಾಳ ಟ್ರೈ ಮಾಡೋದು, ತೆಗಿಯೋಕ್ಕಾಗಲ್ಲ.
ವೆಟರ್ನರಿ ಇರ್ಲಿಲ್ಲ. ಯಾರು ಸರ್ ಅವರು?
ಚಿಟ್ಟಿಯಪ್ಪ ಡಾಕ್ಟ್ರು
ಡಾಕ್ಟರ್, ನಿಮ್ಮ ಡಿಪಾರ್ಟ್ಮೆಂಟ್ ಡಾಕ್ಟರ್ ಅಲ್ಲ.
ಯಾವಾಗ ಇರಲಿಲ್ಲ, ನಾಗರಹೊಳೆಲೇ ಡಾಕ್ಟ್ರ್ ಇರಲಿಲ್ಲ. ಅವ್ರನ್ನ ಕರ್ಕೊಂಬಂದು ಅದನ್ನು ಟ್ರೈ ಮಾಡಿದ್ರು, ಆ ತೆಗಿಯೋಕ್ಕಾಗಲ್ಲ, ಒಳಗಡೆ ಡೀಪಲ್ಲೂ ಇದೆ ಅಂತಂದರು. ಮತ್ತು ಊದ್ಕೊಂಬಿಟ್ಟಿತ್ತು ಕಾಲು, ಮಲಗಿಬಿಟ್ಟಿತ್ತು, ಬಿದೋಗಿತ್ತು ಸುಸ್ತಾಗಿ. ಒಂದು 3 ಡೇಸು ಅಭಿಮನ್ಯು ಅದಕ್ಕೆ ಡ್ರಿಪ್ ಎಲ್ಲ ಕೊಟ್ಟು ಸ್ವಲ್ಪ ಅಲ್ಲೇ ಫಾಡರ್ ಎಲ್ಲ ಹಾಕಿ ಅದಕ್ಕೆಲ್ಲ ಸ್ವಲ್ಪ ಮಾಡಿದ್ಮೇಲೆ ಒಂದು 3 ಡೇಸ್ ಮೇಲೆ ಮೆಲ್ಲೆ ನಿಂತ್ಕೊಂತು, ಕುಂಟ್ತಾ ಇತ್ತು. ಸದ್ಯ ಅದು ಏನು ಏನು ಯೂಸ್ಲೆಸ್ ಆಗ್ಬಿಡ್ತದ, ಅಷ್ಟು ಒಳ್ಳೆ ಕೆಲಸ. ಟಿಂಬರ್ನ ಎತ್ತಿ ಲಾರಿ ಲೋಡ್ ಮಾಡಿದ್ರೆ ಭಾಳ ಚೆನ್ನಾಗಿ ಲೋಡ್ ಮಾಡ್ತಿದ್ರು. 2-3 2 ಕ್ಯೂಬಿಕ್ ಮೀಟ್ರ್ ಮರನೇ ತಳ್ಕೊಟ್ಬಿಡ್ತಾಯಿತ್ತು. ಅಷ್ಟು ಬಲಿಷ್ಠ ಆನೆ ಇತ್ತು. ನಮಗೆ ಟಿಂಬರ್ ಆಪ್ರೇಷನ್ಗೆ ಹ್ಯಾಂಪರ್ ಆಯಿತು ಅದರಿಂದ ಒಂದು 6 ತಿಂಗಳು. ಹೌದು, ಕೆಲಸನೇ ಮಾಡೋಕ್ಕಾಗಲ್ಲ.
6 ತಿಂಗಳ ನಿಂತೋಯ್ತು.
ಬೇರೆ ಆನೆಗಳು ಮಾಡ್ತಾಯಿದ್ವು, ಎಷ್ಟು ಎಫಿಷಿಯೆಂಟಾಗಿ ಮಾಡೋಕ್ಕಾಗಲಿಲ್ಲ.
ಯಾಕೆ ಸರ್ ಅಭಿಮನ್ಯು ಕ್ಯಾರೆಕ್ಟರ್ ಹೀಗೆ ಬರ್ಬೇಕಂದ್ರೆ ಏನಂತೀರಾ?
ಏನೋ ಅದು ಅಷ್ಟು ಇದಿರಲಿಲ್ಲ. ಈ ಕೊನೆ ಕೊನೆಗೆ ಕ್ಯಾಪ್ಚರಿಂಗ್ ಅಲ್ಲಿ ಇಲ್ಲಿ ಹೋದಾಗ ಬೇರೆ ವೈಲ್ಡ್ ಟಸ್ಕರ್ನ ಚಾಲೆಂಜ್ ಮಾಡಿ ನಿಂತ್ಕೊತಾ ಇತ್ತಲ್ಲ, ಅಷ್ಟು ಒಂದು ಸೋಬರ್ ಆನೆ ಅಷ್ಟು ಫೆರೋಸಿಯಸ್ ಆಗಿ ಅಟ್ಯಾಕ್ ಮಾಡಿ ಕ್ಯಾಪ್ಚರ್ ಮಾಡ್ತದೆ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ. ಮತ್ತು ಅಂಬಾರಿ ವರ್ತನೆ ಅಂತಲೂ ಅಂದ್ಕೊಂಡಿರಲಿಲ್ಲ.
ಅಭಿಮನ್ಯುನ
ಯಾಕಂದರೆ ಅದು ಕುಂಟ್ತಾ ಇತ್ತು, ಒಳಗಡೆ ಪೆಬಲ್ಸ್ ಎಲ್ಲ ಒಳಗಡೆ ಗುಂಡು ಒಳಗಡೆನೇ ಇದೆ ಇನ್ನು ಅಂಥದ್ರಲ್ಲಿ ಅಂಬಾರಿ ವರ್ತನ ಅನುಮಾನ ಇತ್ತು ನಮಗೆ. ಕಡೆಗೆ ಅಂಬಾರಿ
ಅವತ್ತೇನಾಯ್ತು ಸರ್? ಗುಂಡ ಕಾಲಲ್ಲಿ ಈಗೂ ಇದೆ
ಒಳಗಡೆ ಇದೆ, ರೀಜನ್ರೇಟ್ ಆಗಕ್ಕೆ ಚಾನ್ಸೇ ಇಲ್ಲ. ಒಳಗೆ ಅದ್ರ ಮೇಲೆ ಬಹುಶಃ ಲಿಗಮೆಂಟ್ ಒಳಗೆ ಸೇರಿಕೊಂಡು ಅದ್ರ ಮೇಲೆ ಮಾಸ್ ಚರ್ಮ ಅಲ್ಲ ಮಾಂಸ ಬೆಳ್ಕೊಂಡು ಬಹುಶಃ ಅದಕ್ಕೆ ನೋವಿಲ್ಲ ಅಂತ ಕಡೆ ಕುಂಟೋದಿಲ್ಲ ಈಗನೇ.
ಮಾಂಸ.
ಮತ್ತೆ ಅವನ ಎಂತೆಂಥ ಆನೆನ ಅಟ್ಯಾಕ್ ಮಾಡಿ ಹಿಡಿತಾನೆ ಅದು.
ಅದಾದ್ಮೇಲೆ ಎಷ್ಟು ದಿವಸ ನೋಡ್ತೀರಾ ನೀವು ಅಭಿಮನ್ಯುನ?
ನಾನು 88ರ ತನಕ ಅಲ್ಲಿ ಮತ್ತೆ 4 ವರ್ಷ ಇದ್ದೆ ನಾನು. 83 to 88 5 ವರ್ಷ ನಾನು ಕಲ್ಲಳ ಹೋಗ್ತೀನಿ.
ಅಲ್ಲ ಸರ್, ನಿಮ್ಗೆ ಅಭಿಮನ್ಯು ಹೀಗಾಗ್ತಾನಂತ ಯಾವತ್ತೂ ಗೊತ್ತಿರಲಿ.
ನಾನು ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ, ಅಂಬಾರಿ ವರ್ತನೆ ಅಂದ್ಕೊಂಡಿರಲಿಲ್ಲ.
ಅವಾಗ ಹೇಗಿದ್ದ, ನೋಡೋದಕ್ಕೆ ಹೇಗಿದ್ದ?
ಭಾಳ ಭಾಳ ಬೇರೆ ಆನೆ ಆಗಿತ್ತು ಹಾಗೆ ಅಷ್ಟು. ಈ ಅರ್ಜುನ ಆದರೆ ಹೇಳ್ಬೋದು ಭಾಳ ಫೆರೋಸಿಯಸ್, ಅವನ ಅಟ್ಯಾಕ್ ಮಾಡ್ತಾನೆ ಅದು ಇದು, ಹಂಗೆ ಏನು ಇರಲಿಲ್ಲ ಇವನು. ಅರ್ಜುನ್ಗಿಂತ ಸ್ಟ್ರಾಂಗ್ ಆಗ್ಬಿಟ್ಟ ಇವನು. ಕ್ಯಾಪ್ಚರಿಂಗ್ಗೆ ಅವನೇ ಮುಂದೆ ಹೋಗ್ತಾ ಎಲ್ಲಿ ಯಾವ್ಯಾವ ಸ್ಟೇಟ್ಗೆಲ್ಲ ಹೋಗಿ ಹಿಡ್ದಿದ್ದ.
ಅದಕ್ಕೆ ಏನ್ ಮಾವುತ ಕಾರಣ ಅಂತೀರಾ ಅಥವಾ ಆನೆ ಕಾರಣ ಅಂತೀರಾ?
ಕಮಾಂಡ್ ಇಂಪಾರ್ಟೆಂಟ್. ಕಾರ್ ಇದೆ ಅಂದರೆ ಕಾರ್ ಚಲಾಯಿಸೋ ಡ್ರೈವರು ಇಂಪಾರ್ಟೆಂಟ್ ಅಲ್ಲ, ಎಷ್ಟೇ ಒಳ್ಳೆ ಕಾರ್ ಇದ್ರೂ ಮಾವು ತಂದು ಫಾಲ್ಟ್ ಇರ್ತದೆ.
ಆ 3-4 ವರ್ಷದಲ್ಲಿ ಏನೇನಾಯ್ತು ಸರ್ ಅಭಿಮನ್ಯು ಒಟ್ಟಿಗೆ? ಬರೀ ಲೋಡ್ ಅಂದ್ರೆ ಅವಾಗ ಇನ್ನು ಟಿಂಬರ್ ಇತ್ತು,
ಟಿಂಬರ್ ಅಷ್ಟೇ, ಇನ್ನೇನು ನಾವು ಬೇರೆ ಏನು ಕೆಲಸ. ದಸರಾಗ ಅನಂತರ ತರಕ್ಕೆ ಶುರು ಮಾಡಿದ್ರು ಅದನ್ನು. ಮೊದಲು ದಸರಾಗ ದಸರಾ ಎಲಿಫೆಂಟೇ ಅಲ್ಲ ಅದು. ಮೊದಲು ಎಲ್ಲ ಬರ್ತಿದ್ದು ಬಳ್ಳೆ ಕ್ಯಾಂಪಿಂದ ಆನೆಗಳು.
ದೊಡ್ಡ ಕ್ಯಾಂಪ್ ಅದೇ
ಅದು ಬಳ್ಳೆ ಕ್ಯಾಂಪೇ ದೊಡ್ಡ ಕ್ಯಾಂಪ್ ಅವಾಗ. ಅದು ಬಿಟ್ಟರೆ ಅದು ಹೌದು, ಅದು ಬಿಟ್ಟರೆ ಹೆಬ್ಬಾಳ ಕ್ಯಾಂಪ್ ಅಂತ ಇತ್ತು.
ನೀವಿದ್ದಿದ್ದು.
ಅಲ್ಲ, ಹೆಬ್ಬಾಳ ಕ್ಯಾಂಪಲ್ಲಿ ಇರಲಿಲ್ಲ, ಕಲ್ಲಳದಲ್ಲಿದ್ದ. ಬಟ್ ಹೆಬ್ಬಾಳದಿಂದ ಸ್ವಲ್ಪ ಆನೆ ಬರೋದು, ಬೂದಿ ಪಡಗಾಯಿಂದ ಸ್ವಲ್ಪ, ಅಂದರೆ BR ಹಿಲ್ಸಿಂದ ಸ್ವಲ್ಪ ಬರೋವು.
ಇವನು ಅರ್ಜುನ ಒಟ್ಟಿಗೆ ಇರೋರ ಸರ್?
ಇಲ್ಲ, ಇದೇ ಅರ್ಜುನ ಬಳ್ಳೆ ಕ್ಯಾಂಪ್, ಅಭಿಮನ್ಯು ಕಲ್ಲಳ ಕ್ಯಾಂಪ್,
ಅವನೊಟ್ಟಿಗೆ ಯಾರ್ಯಾರು ಇದ್ರು ಸರ್ ಅಭಿಮನ್ಯು ಒಟ್ಟಿಗೆ?
ಶಂಕರ ಅಂತಿತ್ತು. ಇನ್ನೊಂದು 4-5 ಆನೆ ಇತ್ತು ನನಗೆ.
ಯಾವತ್ತಾದ್ರೂ ದೊಡ್ಡ ತುಂಟಾಟ ಮಾಡಿದ್ದು ಅಭಿಮನ್ಯು ನೋಡಿದ್ದು?
ಇಲ್ಲ, ಮಕ್ಕಳು ನಮ್ಮ ಕೆಳಗಡೆ ಎಲ್ಲ ಓಡಾಡೋರು, ಅವರ ಮಕ್ಕಳುಗಳು, ನಾವೆಲ್ಲ ಯಾವತ್ತೂ ಇವತ್ತು ಗಲಾಟೆ. ಅರ್ಜುನ ಹತ್ರ ಯಾರು ಹೋಗ್ತಿರ್ಲಿಲ್ಲ, ಭಯ. ಬೇರೆ ನಮ್ಮ ಈ ದ್ರೋಣ ಇದ್ದಾಗ ಅದ್ರ ಹೊಟ್ಟೆ ಕೆಳಗೆಲ್ಲ ಓಡಾಡ್ತಿದ್ರು, ನಮ್ಮ ಮಕ್ಕಳೆಲ್ಲ ಅದ್ರ ಕೆಳಗಡೆ ಓಡಾಡೋರು.
ಆದ್ರೆ ಅಭಿಮನ್ಯು ಏನು ಮಾಡ್ಲಿಲ್ಲ.
ಅಭಿಮನ್ಯು ಯಾವತ್ತು ಅದು ಭಾಳ ಕ್ವೈಟ್ ಎಲಿಫೆಂಟ್.
ಒಂದು ರಿಮಾರ್ಕ್ ಇಲ್ಲ. ಆ ನಂತರ ಚಿಟಿಯಪ್ಪನವ್ರು ಏನ್ ಮಾಡ್ತಾರೆ ಸರ್? ಬರ್ತಾರೆ, ನೋಡ್ತಾರೆ,
ಒಂದು 3 ದಿವಸ ಬಂದರು ಪಾಪ, ಅದಕ್ಕೆಲ್ಲ ಡ್ರಿಪ್ ಹಾಕಿದ್ರು, ಹಾಗೆ ಅದಕ್ಕೆ ಸ್ವಲ್ಪ ಬ್ರೆಡ್ ಜೊತೆ ರಮ್ ಗಿಮ್ಮೆಲ್ಲ ಕುಡಿಸಿದ್ರು, ವಾರ್ಮ್ ಆಗಲಿ ಅಂತ. ಬಾಡಿ ಸ್ವಲ್ಪ ಫೀವರ್ ಥರ ಆಗ್ಬಿಟ್ಟಿತ್ತು ಅದಕ್ಕೆ, ಏನನ್ನೋ ಚಳಿ ನಡುಗ್ತಾ ಇತ್ತು, ಮತ್ತು ಸರಿಯಾಗಿ ತಿಂತಿರ್ಲಿಲ್ಲ, ಅಲ್ಲೇ ನೀರು ಕುಡಿಸೋದು ಎಲ್ಲ, ಸ್ವಲ್ಪ ಮಾವುತ ಎಲ್ಲ ಭಾಳ ಕೇರ್ ತೊಗೊಂಡು ಪಾಪ ಅದು ಬದುಕಿ ಸತ್ತೋಗ್ಬಿಡ್ತದೆ.
ಏನ್ ಹೇಳ್ತೀರಾ?
ಹೌದು, ನಾನು ಹೋಯ್ತು ಇದು ಆನೆ ಕಳ್ಕೊಂಬಿಟ್ಟು ನಾವು ಅಂದ್ಕೊಂಡಿದ್ದೆ. ಯಾಕಂದ್ರೆ ಮಲಗ್ಬಿಡ್ತದೆ, 3 ದಿವಸ ಮಲಗೋದು ಆನೆ ಅಂದರೆ ದೊಡ್ಡ ವಿಚಾರ. ಅದು ಮಲಗ್ಬಿಡ್ತದೆ, ಆನೆ ಮಲಗಿದ್ರೆ ಮಲಗ್ತು ಅಂತ ಹೋಗ್ಬಿಡ್ತಾನೆ ಅಂತ. ಅಭಿಮನ್ಯು 3 ದಿವಸ ಮಲಗ್ಬಿಡ್ತು ಅಂದ್ರೆ ಏನಂತ ತಿಳಿಯೋದು? ಅದೇನು ಆ ಥರ ಅಷ್ಟು ನರಳು ಬಿಡ್ತದೆ. ಅಷ್ಟು ದೊಡ್ಡ ಒಂದು ಆನೆಗೆ ಯಾವ ಥರ ಹೊಡೆದಿರ್ಬೋದು. ಆ ಕಾಲು ಒಳಗಡೆ ಒಳ ಪಾದ ಈ ಕಡೆ ಲಿಗಮೆಂಟ್ಗೆ ಜಾಯಿಂಟ್ ಒಳಗಡೆ ಸೇರಿಸ್ಬಿಟ್ಟು ಹೊಡೆದಿರೋದು. ಅಷ್ಟು ಬಲಿಷ್ಠ ಆನೆ ಬಿದೋಗ್ತದೆ ಬಂದು 3 ದಿವಸ ಅಂದರೆ, ಎದ್ದೇಳಲಿಲ್ಲ ಮೇಲಕ್ಕೆ ಅಂದರೆ ಯಾವ ಥರ ಪೇಯ್ನ್ ತಿಂದಿರ್ಬೋದು.
ನೀವು ಡೈಲಿ ನೋಡ್ತಾ ಇದ್ರ ಹೋಗಿ?
ಮತ್ತೆ ನಮ್ಮ ಆನೆ ಅದು ನನ್ನ ಹೆಡ್ ಕ್ವಾರ್ಟ್ರಿಂದ 8 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಡೈಲಿ ಅಲ್ಲೇ ಬೆಳಿಗ್ಗೆ ಸಂಜೆನೂ ಡಾಕ್ಟರ್ ಕರ್ಕೊಂಬರೋದು, ನೋಡೋದು, ಡ್ರಿಪ್ ಹಾಕ್ಸೋದು, ಪೌಡರ್ ಹಾಕ್ಸೋದು, ಬ್ರಾಂಚ್ ಪೌಡರ್ ತಂದು ಹಾಕೋದು. ನೋವಾಗ್ಬಿಡ್ತಲ್ಲ. ಮಗು ಥರ ಇದ್ದ ಆನೆ, ಅಷ್ಟು ಕೆಲಸ ಮಾಡ್ತಾ ಇದ್ದ ಆನೆ.
ಅಂದ್ರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡೋಣ ಸರ್.
ಹೌದು ಹೌದು, ಕಂಟ್ರಾಕ್ಟ್ರ್ ಇದ್ರು. ಆನೆ ಮೇಲೆ ಈ ಬಾಡಿ ಇಲ್ದೇನೆ ಮೇಲೆ ಹತ್ಕೊಂಡು ಸಲೀಸ್ ಹತ್ಕೊಂಡು ಹೋಗಿ ಬಂದು ಇಳಿತಾ ಇತ್ತು ಆನೆ. ಬಾಡಿ ಗಿಡಿ ಏನಿಲ್ಲ, ಹಗ್ಗ ಹಾಕೋಂಗಿಲ್ಲ, ಏನಿಲ್ಲ, ನಿಂತ್ಕೊಂಡು ಹೋಗೋದು. ಯಾವ್ಯಾವ ಕೂಪ್ಗೆ ಹೋಗ್ಬೇಕು ಅಲ್ಲಿ ನಿಂತ್ಕೊಂಡು ಹೋಗೋದು, ಟಿಂಬರ್ ತಳ್ಳೋದು, ತಿರುಗಿ ಬರೋದು, ಆ ಥರ. ಓಪನ್ ಲಾರಿಗಳಿದೆಯಲ್ಲ, ಸೀದಾ ಕಾಲು ಹಾಕಿ ಹತ್ಕೊಂಡು ಹೋಗಿ ನಿಂತ್ಕೋತಿತ್ತು. ಅದಕ್ಕೆ ಹಗ್ಗ ಹಾಕಂಗಿಲ್ಲ ಏನಿಲ್ಲ, ಅಷ್ಟು ಗ್ರಿಪ್ಪಲ್ಲಿ ನಿಂತ್ಕೋತಾ ಇತ್ತು. ಹಿಂಗೆಲ್ಲ ಆಡಿ ಹೇಳ್ತಾ ಇರೋದು.
ಯಾವ್ದು ಅಭಿಮನ್ಯು ಹೋಗಿ ನಿಂತ್ಕೊಂಡ್ಬಿಡುದು.
ಹೌದು, ಆ ಥರ ಈಸಿಯಾಗಿ ಹತ್ಬಿಟ್ಟು, ಈಗ ಆನೆ ಮೇಲೆ ಲಾರಿ ಮೇಲೆ ಹೋಗುವಾಗ ಅದಕ್ಕೆ ಹಗ್ಗ ಹಾಕಿ ಅದಾಕಿ ಇದಾಕಿ ಕಟ್ಟಿ ನಿಲ್ಲಿಸ್ತಾರಲ್ಲ, ಹಾಗೇನಿಲ್ಲ. ಕೂಪಿಂದ ಕೂಪಿಗೆ ಹೋಗುವಾಗ ಸುಮ್ಮನೆ ಹತ್ತು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಹೋಗೋದು. ಲಾರಿ ಹೆಂಗ್ ಹೆಂಗ ಆಡಿದ್ರು ಬೀಳ್ತಿರ್ಲಿಲ್ಲ.
ಅದು ಫಾರೆಸ್ಟ್ ಅಲ್ಲಿ ಲಾರಿ, ಆ ಲಾರಿ ಹೋಗಿ ಸುಮ್ನೆ ಹೋಗೋವನು.
ಫಾರೆಸ್ಟ್ ರೋಡ್ ಹೇಗಿರ್ ಅದರೊಳಗೆ ಕೃಷ್ಣಯ್ಯ, ನರಸಿಂಹಯ್ಯ ಅಂತ ಇಬ್ಬರು ಕಂಟ್ರಾಕ್ಟರ್ಗಳು ಮೈಸೂರಿನವರು. ಅವರು ಟಿಂಬರ್ ಟೆಂಡರ್ ಹಾಕಿ ಟಿಂಬರ್ ಲೋಡ್ ತೊಗೊಂಡು ಬರ್ತಿದ್ರು ಅಲ್ಲಿಂದ, ಬಂಡೀಪುರ ನಮ್ಮ ಕಲ್ಲಳ ನಾಗರಹೊಳೆಯಿಂದ. ಅವಾಗ ಟಿಂಬರ್ ಆಪ್ರೇಷನ್ ಮಾಡ್ತಾ ಇದ್ದವು ನಾವು.
ಅದು ಸರ್ಕಾರದ ಲೀಗಲ್ ಇತ್ತು
95 ನಂತರ ನಿಂತೋಯ್ತು.
ನಿಂತು ಅಲ್ಲ ಸರ್, ಲೀಗಲ್ ಇತ್ತು ಅವಾಗ.
ಹೌದು, ಟಿಂಬರ್ ರೇಂಜ್ಗಳವು
ಅಭಿಮನ್ಯು ಅಷ್ಟು ಚೆನ್ನಾಗಿರೋನು.
ಹಾಗಿತ್ತು ಅದು. ಅದೊಂದಿದ್ರೆ ಕೊಡಿ ಸರ್, ನಾವು ಟಿಂಬರ್ ಆನೆ ಕೊಟ್ಟರೆ ನಾವು ಟೆಂಡರ್ ಹಾಕ್ತೀವಿ ಅಂತ. ಯಾಕಂದ್ರೆ ಕಷ್ಟ ಇದೆ ಕಾಡೊಳಗಡೆ ಹೇಗೆ ತಳ್ಳೋದು, ಕೋಣ ಗಿಣ ತಗೊಂಡು ಹೋಗೋಕ್ಕಾಗಲ್ಲ. ನ್ಯಾಷನಲ್ ಪಾರ್ಕು ಬೇರೆ ಕಡೆ ಎಲ್ಲ ಕೋಣಗಳಲ್ಲಿ ಮಾಡಿಸ್ತಾರೆ.
ಏನ್ ಸರ್ ಕೋಣನ
ಎಮ್ಮೆ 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 ದೊಡ್ಡ ದೊಡ್ಡ ಕೋಣಗಳಲ್ಲಿ ಟಿಂಬರ್ ಎಳಿಸ್ತಾರೆ ನಾರ್ತ್ ಕೆನರಾ ಅಲ್ಲೆಲ್ಲ. ಇಲ್ಲಿ ಆನೆಗಳು ಕೊಟ್ಟರೆ ನಾವು ಟೆಂಡರ್ ಹಾಕ್ತೀವಿ ಅನ್ನೋರು. ಹಾಗಾಗಿ ನಾವು ಆನೆ ಕೊಡ್ತಾ ಇದ್ವು. ಅದರಲ್ಲಿ ಇವನು ಭಾಳ ಚೆನ್ನಾಗಿ ಅಭಿಮನ್ಯು.
ಅಭಿಮನ್ಯು? ಆದ್ರೆ ನಿಮ್ಗೆ ಯಾವತ್ತೂ ಗೊತ್ತಿರ್ಲಿಲ್ವಾ ಅಭಿಮನ್ಯು ಹೀಗಾಗ್ತಾನ ಒಂದ್ ದಿವ್ಸ ಅಂತೇಳಿ?
ಗೊತ್ತಿಲ್ಲ, ಇಲ್ಲ.
ನೀವು